ಈ ಬಿಗ್ ಬಾಸ್ ಅಲ್ಲಿ ಫಸ್ಟ್ ಟೈಮ್ ಬಿಗ್ ಬಾಸ್ ಮೇಲೆ ಆರೋಪ. ವಾರ ಪೂರ್ತಿ ಟಾಸ್ಕ್ ಆಡಿ ಲೀಗ್ ನಲ್ಲಿದ್ದವ್ರನ್ನ ಬಿಟ್ಟು
ಮೊದಲನೇ ಸ್ಥಾನ ಪ್ರತಾಪ್ ಅವ್ರದ್ದು.
ವೋಟಿಂಗ್ ಆಧಾರದಲ್ಲಿ ಫೈನಲಿಸ್ಟ್ ಸೆಲೆಕ್ಷನ್.
ಸಂಗೀತ ಅವರು.
ಸಂಗೀತ ಅವ್ರಿಗೆ.
ಸಂಗೀತ ಅವ್ರಿಗೆ ನಾನು ವೋಟ್ ಮಾಡ್ತಾ ಇದ್ದೀನಿ.
ತಪ್ಪಾಗಿರೋದು ಎಲ್ಲಿ? ಈ ನ್ಯಾಯ ಅಂತ ಎಲ್ಲರೂ ಅನ್ಕೊಂಡಿದ್ದಾರೆ, ಅದು ಸಿಗ್ಬೇಕಾಗಿರೋದು ಹಾಗಾದ್ರೆ ಯಾರಿಗೆ? ಇದೆಲ್ಲದನ್ನ ಚರ್ಚೆ ಮಾಡೋಣ.
ವಾರದ ಕಥೆ ಕಿಚ್ಚನ ಜೊತೆ ಇಂದು ರಾತ್ರಿ ಒಂಬತ್ತು ಗಂಟೆಗೆ.
ಈ ಬಿಗ್ ಬಾಸ್ ಅಲ್ಲಿ ಫಸ್ಟ್ ಟೈಮ್ ಬಿಗ್ ಬಾಸ್ ಮೇಲೆ ಆರೋಪ. ವಾರ ಪೂರ್ತಿ ಟಾಸ್ಕ್ ಆಡಿ ಲೀಗ್ ನಲ್ಲಿದ್ದವ್ರನ್ನ ಬಿಟ್ಟು
ಮೊದಲನೇ ಸ್ಥಾನ ಪ್ರತಾಪ್ ಅವ್ರದ್ದು.
ವೋಟಿಂಗ್ ಆಧಾರದಲ್ಲಿ ಫೈನಲಿಸ್ಟ್ ಸೆಲೆಕ್ಷನ್.
ಸಂಗೀತ ಅವರು.
ಸಂಗೀತ ಅವ್ರಿಗೆ.
ಸಂಗೀತ ಅವ್ರಿಗೆ ನಾನು ವೋಟ್ ಮಾಡ್ತಾ ಇದ್ದೀನಿ.
ತಪ್ಪಾಗಿರೋದು ಎಲ್ಲಿ? ಈ ನ್ಯಾಯ ಅಂತ ಎಲ್ಲರೂ ಅನ್ಕೊಂಡಿದ್ದಾರೆ, ಅದು ಸಿಗ್ಬೇಕಾಗಿರೋದು ಹಾಗಾದ್ರೆ ಯಾರಿಗೆ? ಇದೆಲ್ಲದನ್ನ ಚರ್ಚೆ ಮಾಡೋಣ.
ವಾರದ ಕಥೆ ಕಿಚ್ಚನ ಜೊತೆ ಇಂದು ರಾತ್ರಿ ಒಂಬತ್ತು ಗಂಟೆಗೆ.